ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮಸ್ತೆ, ಇವತ್ತು ನಾನು ನಿಮಗೆ ಆರಿ ಬೇಸಿಕ್ ಚೈನ್ ಸ್ಟಿಚ್ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಿದ್ದೀನಿ. ನಾನು ಇದಕ್ಕೆ ಆರಿ ನೀಡಲನ್ನೇ ಉಪಯೋಗಿಸ್ತಾ ಇದ್ದೀನಿ. ಕಾಟನ್ ದಾರ ಇದು, ಬಟ್ಟೆ ಹೊಲಿಯೋ ಕಾಟ್ ಕಾಟನ್ ದಾರ. ಬಟ್ಟೆ ಒಂದು ತೊಗೊಂಡಿದ್ದೀನಿ, ಕಾಟನ್ ಬಟ್ಟೆ. ಮತ್ತು ನಾನಿವತ್ತು ಸ್ಟ್ಯಾಂಡ್ ಉಪಯೋಗಿಸ್ತಾ ಇಲ್ಲ, ಈ ರೀತಿ ಎಂಬ್ರಾಯ್ಡ್ರಿ ಹೂಪನ್ನೇ ಉಪಯೋಗಿಸಿ ಬೇಸಿಕ್ ಸ್ಟಿಚಸ್ ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ಒಂದು ವೇಳೆ ಸ್ಟ್ಯಾಂಡ್ ಇಲ್ಲ ಅಂದರೆ ಇದರಿಂದನೂ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದು ಬೇಸಿಕ್ ಸ್ಟಿಚ್ಚನ್ನು. ನಾನು ಮುಂದಿನ ವಿಡಿಯೋದಲ್ಲಿ ಸ್ಟ್ಯಾಂಡನ್ನು ಸಹ ಬಳಸಿ ಆರಿ ಹೇಗೆ ಆರಿ ಕೆಲಸ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಇವತ್ತಿಗೆ ಈ ಎಂಬ್ರಾಯ್ಡ್ರಿ ಹೂಪ್, ಇದು ಒಂದು ಹತ್ತು ಇಂಚಿನ ಎಂಬ್ರಾಯ್ಡ್ರಿ ಹೂಪ್. ಬಟ್ಟೆ ಫಿಕ್ಸ್ ಮಾಡೋದು ತೋರಿಸ್. ನೀವು ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಾದಮೇಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಈಗ ಕೆಳಗಡೆ ರೌಂಡ್ ರಿಂಗ್ ಇಟ್ಟಿದ್ದೀನಿ, ಬಟ್ಟೆ ಅದ್ರ ಮೇಲಿಟ್ಟು ಈಗ ಈ ರೀತಿ ಸ್ಕ್ರೂ ಇರೋದು ಮೇಲ್ಗಡೆಗೆ ಬರಬೇಕು. ಈ ರೀತಿ ಬಟ್ಟೆ ಸ್ವಲ್ಪ ಸ್ಟಿಫ್ ಆಗಿರಬೇಕು. ಇಟ್ಟು ಸ್ಕ್ರೂನ ಟೈಟ್ ಮಾಡ್ಕೊಳ್ಳಿ. ಈಗ ನಾನು ಇಲ್ಲೊಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಈ ರೀತಿ ಗೆರೆ ಎಳ್ಕೊಂಡು ಇದ್ರ ಮೇಲೆ ಬೇಸಿಕ್ ಚೈನ್ ಸ್ಟಿಚ್ಚನ್ನು ಮೊದಲಿಗೆ ಕಲಿಸ್ಕೊಡ್ತಿದ್ದೀನಿ. ನಿಮ್ಮ ಹತ್ರ ಸ್ಟ್ಯಾಂಡ್ ಇದೆ ಈಗಾಗಲೇ ಅನ್ನೋದಾದರೆ ನೀವು ಸ್ಟ್ಯಾಂಡ್ ಸಹ ಉಪಯೋಗಿಸ್ ಮಾಡಬಹುದು. ಇದು ಸೂಜಿ ನಂಬರ್ ಹದಿನಾಲ್ಕು ಪಾಯಿಂಟ್ ಫೈವ್ ಎಮ್ ಎಮ್. ಮುಂಭಾಗದಲ್ಲಿ ಈ ರೀತಿ ಇರುತ್ತೆ, ಕ್ರೋಶ ನೀಡಲ್ ಥರನೇ ಇರುತ್ತೆ. ಇದರ ಸೈಜ್ ಬಂದು ಹದಿನಾಲ್ಕು ಹದಿನಾಲ್ಕು point five M M. Aari needle ಅಂತ ಕೇಳಿದ್ರೆ ಕೊಡ್ತಾರೆ. ಈ ನಂಬರ್ ನೆನ್ಪಿಟ್ಕೊಂಡು ಈ ನಂಬರ್ ಪ್ರಕಾರ ಕೇಳಿ. ಈಗ ಕಾಟನ್ ದಾರ ತೊಗೊಂಡಿರೋದು ನಾನು ಒಂದೆಳೆ. ಈಗ ಇದನ್ನು ಈ ತುದಿ ಏನಿದೆ ನಾವಿಲ್ಲಿ ಗಂಟು ಹಾಕ್ಕೋಬೇಕು. ಈಗ ಒಂದು ಎರಡು ಮೂರು ಸುತ್ತಿ ದಪ್ಪಕ್ಕೆ ಒಂದು ಸ್ವಲ್ಪ ದಪ್ಪ ಗಂಟೆ ಇರಲಿ, ಯಾಕಂದರೆ ಎಳಿಬೇಕಾದ್ರೆ ಬಂದ್ಬಿಡಬಾರ್ದು ದಾರ. ಈ ರೀತಿ ಸ್ವಲ್ಪ ದಪ್ಪಕ್ಕೆ ಕುಚ್ಚು ಥರ ಈ ರೀತಿ ಆದಮೇಲೆ ನಮ್ಮ ಎಡಗೈ ಕೆಳಗಡೆ ಇರುತ್ತೆ, ಫ್ರೇಮ್ ಕೆಳಗಡೆ, ಮತ್ತು ಬಲಗೈಯಲ್ಲಿ ನಾವು ಮೇಲೆ ಚುಚ್ಚಿ ಚುಚ್ಚಿ ಡಿಸೈನ್ಸ್ ಹೊಲಿತೀವಿ. ಈ ಬೆರಳೇನಿದೆ ಪಾಯಿಂಟ್ ಫಿಂಗರ್, ಇದಕ್ಕೆ ಹೀಗಿಟ್ಕೊಂಡು ಈ ಹೆಬ್ಬೆಟ್ಟನ್ನು ಇದ್ರ ಮೇಲೆ ಹೀಗಿಟ್ಟು ಹೀಗೆ ಮೊದಲಿಗೆ ಹೀಗಿಟ್ಕೋಬೇಕು. ಅದಾದಮೇಲೆ ಈ ಸಹ ಈ ಬೆರಳು ಮತ್ತು ಈ ಬೆರಳಿನ ಸಹಾಯದಿಂದ ನಾವು ದಾರನ ಪ್ರತಿ ಸತಿ ಸೂಜಿಗೆ ಹೀಗೆ ಸಿಕ್ಕಿಸ್ತಾ ಬರಬೇಕಾಗತ್ತೆ. ನಾನು ಮೊದಲಿಗೆ ಮೇಲ್ಗಡೆ ಮಾತ್ರ ತೋರಿಸ್ತೀನಿ, ಅದಾದಮೇಲೆ ಕೆಳಗಡೆ ನನ್ನ ಕೈ ಹೇಗೆ ಮೂವ್ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ.
ಈ ಸೂಜಿಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ದಾರ ಸುತ್ತಿ ದಪ್ಪಕ್ಕೆ ಮಾಡ್ಕೋತಾರೆ, ಜಾರದೇ ಇರಲಿ ಅನ್ನೋ ಕಾರಣಕ್ಕೆ. ಅದು ಮಾಡೋದು ಈ ರೀತಿ ಸ್ಟೀಲ್ದು ಕೈಯಿಂದ ಜಾರದೇ ಇರಲಿ ಅನ್ನೋದಕ್ಕಷ್ಟೇ ಹೊರತು ಇನ್ನೇನಕ್ಕೂ ಅಲ್ಲ. ನಿಮ್ಗೆ ಇದು ಹಿಡ್ಕೊಳಕ್ಕೆ ಆಗಲಿಲ್ಲ ಅಂದರೆ ನೀವು ಆ ರೀತಿ ದಾರ ಸುತ್ಕೊಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ. ಈಗ ಕೆಳಗಡೆ ದಾರನ ಹೀಗಿಟ್ಕೊಂಡು ಬೆರಳು ಮಧ್ಯೆ ಈಗ ಫ್ರೇಮ್ನ ಹೀಗೆ ಲಿಫ್ಟ್ ಮಾಡಿ ಇಲ್ಲಿ ಇಟ್ಕೋತೀನಿ. ನಾನು ಈ ರೀತಿ ಸ್ವಲ್ಪ ಸ್ಲ್ಯಾಂಟಾಗಿ ಟಿಲ್ಟ್ ಮಾಡಿ ತೋರಿಸ್ತಾ ಇದ್ದೀನಿ, ಕಾಣಲಿ ಅನ್ನೋ ಕಾರಣಕ್ಕಷ್ಟೇ. ಈಗ ಈ ಶುರು ಏನಿದೆ ಇಲ್ಲಿ ಈ ನೀಡಲ್ನ ಈ ಮುಂದುಗಡೆ ಏನು ಕ್ರೋಶ ಶೇಪ್ ನಿಮಗೆ ಕಾಣ್ತಿದೆ, ಇದು ಬಂದು ಈ ಕಡೆ ಯಾವ ಕಡೆಯಿಂದ ಡಿಸೈನ್ ಶುರು ಮಾಡ್ತೀವೋ ಆ ಕಡೆಗೆ ಮುಖ ಮಾಡಬೇಕು. ಇದನ್ನು ಹೀಗೆ ಚುಚ್ಚಿ ಹೀಗೆ ಕೆಳಗಡೆಯಿಂದ ದಾರಾನ ಮೇಲೆ ಕೆಳ್ಕೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನನ್ನ ಕೈ ಕೆಳಗಡೆ ಕೈ ಹೇಗೆ ಫಂಕ್ಷನ್ ಮಾಡುತ್ತೆ ಅಂತ. ಈ ರೀತಿ ಒಂದು ಲೂಪ್ ಬಂದಾದ್ಮೇಲೆ ಮತ್ತೆ ಒಳಗೆ ಹೀಗೆ ಚುಚ್ಚಿ ಹಿಂಭಾಗದಲ್ಲಿ ಒಂದ್ಸತಿ ಹೀಗೆ ಚುಚ್ಚಿ ಈ ರೀತಿ ಎಳಿಬೇಕು. ಈ ರೀತಿ ಚುಚ್ಕೋಬೇಕು. ಹಿಂಭಾಗದಲ್ಲಿ ದಾರ ಸುತ್ತಿ ಚುಚ್ಚಿ ಹಿಂಭಾಗದಲ್ಲಿ ದಾರ ಸುತ್ತಿ ಹೀಗೆ ಮೇಲೆ ಈ ರೀತಿ ನಿಮಗೆ ಲೂಪ್ಸ್ ಬರುತ್ತೆ. ಇಲ್ಲೊಂದು ಚುಚ್ಚಿ ಕೆಳಗಡೆ ದಾರನ ಸುತ್ತಕೊಂಡು ಹೀಗೆ ನೀಡಲ್ ಮೇಲೆ ತೆಗೆದ್ರೆ ಇದು ಬೇಸಿಕ್ ಚೈನ್ ಸ್ಟಿಚ್. ಇದು ಈ ರೀತಿ ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೀವು ಈ ರೀತಿ ಮಾಡ್ಕೊಳ್ಬೋದು. ಕೊನೆಯದಾಗಿ ಗಂಟು ಕಟ್ಟಬೇಕಾದ್ರೆ ಉದ್ದಕ್ಕೊಂದು ತೆಗೀರಿ, ಹೀಗೆ ಲೂಪು ತೆಗೆದು ನೀಡಲ್ ಈ ಕಡೆಗಿರೋದನ್ನು ಈ ಕಡೆ ಮುಖ ಮಾಡಿ ಈ ರೀತಿ ಒಂದು ದೊಡ್ಡದಾಗಿ ಲೂಪ್ ತೆಗೆದು ಸೂಜಿ ಈ ಕಡೆ ಇರುತ್ತೆ, ಇದನ್ನು ಈ ಕಡೆಗೆ ತಿರುಗಿಸ್ಕೋಬೇಕು. ಅಂದರೆ ಈ ಕಡೆ ಮುಖ ಮಾಡಿ ಈಗಾಗಲೇ ಹೊಲಿದಿರುವಂಥ ಚೈನ್ ಸ್ಟಿಚ್ ಒಳಗಡೆ ಹೀಗೆ ಸೇರಿಸಿ ಹೀಗೆ ಮಾಡೋದ್ರಿಂದ ಗಂಟಾಗುತ್ತೆ. ಈ ರೀತಿ ಗಂಟಾಗತ್ತೆ, ನೀವು ಎಳೆದ್ರೂ ಸಹ ಬರೋದಿಲ್ಲ. ಹಿಂಭಾಗದಲ್ಲಿ ಈ ರೀತಿ ಕಾಣುತ್ತೆ. ಆಮೇಲೆ ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಕಟ್ ಮಾಡ್ಕೊಳ್ಬೋದು. ಈಗ ನಾನು ಹಿಂಭಾಗದ್ದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಹಿಂಭಾಗದಲ್ಲಿ ಕೈ ಚಲನೆ ಹೇಗೆ ಅಂತ ತೋರಿಸ್ತೀನಿ. ಈ ರೀತಿ ಸೂಜಿ ಚುಚ್ಕೊಂಡು ಈ ಹೆಬ್ಬೆರಳಲ್ಲಿ ಏನು ಇಟ್ಟಿರ್ತೀವಿ ಇದನ್ನು ಸೂಜಿ ಮುಖಾಂತರ ಹೀಗೆ ಎಳ್ಕೊಂಡ್ರೆ ಆ ಗಂಟು ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದಾದಮೇಲೆ ನೆಕ್ಸ್ಟ್ಗೆ ಹೀಗೆ ಸೂಜಿಗೆ ಸುತ್ತಬೇಕು, ದಾರಾನ ಎಳ್ಕೋಬೇಕು, ಮತ್ತೆ ಸೂಜಿ ಸೇರಿಸ್ಬೇಕು, ಸೂಜಿಗೆ ಹೀಗೆ.